ಓಕೆ, ನಾಳೆಲ್ಲ ತಮಗೆಲ್ಲ ಗೊತ್ತಿರುವಂತೆ 78ನೇ ಸ್ವಾತಂತ್ರ್ಯೋತ್ಸವ. ಆ ಸ್ವಾತಂತ್ರ್ಯ ದಿನದ ಅಂಗವಾಗಿ ತಾವೆಲ್ಲರೂ ನಿನ್ನೆ ಒಳ್ಳೆಯ ರೀತಿಯೊಳಗ ಪೇಪರ್ಗಳನ್ನು ಬಳಸಿ, ರಾಷ್ಟ್ರಧ್ವಜದ ಬಣ್ಣದ ಹಾಳೆಗಳನ್ನು ಬಳಸಿ ಒಳ್ಳೆಯ ಕ್ರಾಫ್ಟ್ ಅನ್ನ ಮಾಡಿದಿರಿ. ಇವತ್ತ ಭಾರತದ ಸ್ವಾತಂತ್ರ್ಯದ ಇತಿಹಾಸವನ್ನ ನಮ್ಮ ಶಾಲಾ ಮಕ್ಕಳಿಗೆ ಸ್ವಲ್ಪ ಗೊತ್ತಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಭಾರತಕ್ಕೆ ಬ್ರಿಟಿಷರ ಆಗಮನದಿಂದ ಹಿಡ್ಕೊಂಡು ಭಾರತ ಸ್ವಾತಂತ್ರ್ಯವರೆಗೂ ಕೂಡ ಏನೇನು ನಡೀತು ಅಂತಕ್ಕಂಥದ್ದನ್ನ ಒಂದು ಸ್ವಾತಂತ್ರ್ಯ ಕ್ವಿಜ್ ಅಂತಕ್ಕಂಥ ಒಂದು 35 ಪ್ರಶ್ನೆಗಳ ಒಂದು ರಸಪ್ರಶ್ನೆ ಕಾರ್ಯಕ್ರಮ. ಈಗಾಗಲೇ 45 ವಿದ್ಯಾರ್ಥಿಗಳಿಗೆ ಒಂದಷ್ಟು ಮೊದಲೊಂದು ಲಿಖಿತ ಪರೀಕ್ಷೆಯನ್ನು ತೆಗೆದುಕೊಂಡು 5 ವಿದ್ಯಾರ್ಥಿಗಳನ್ನು ಆರಿಸ್ಕೊಂಡೇವು ನಾವು. 5 ವಿದ್ಯಾರ್ಥಿಗಳ ಟೀಮಿಗೆ ಹೆಸರು ಏನು ಕೊಟ್ಟೆವು ಅಂದ್ರೆ, ಈ ಬಾರಿ 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಪದಕವನ್ನು ಪಡೆದಿರ್ತಕ್ಕಂಥ ಆಟಗಾರ ಹೆಸರನ್ನು ಇಟ್ಟೆವು. ನೀರಜ್ ಚೋಪ್ರಾ, ಮನು ಭಾಕರ್, ಸ್ವಪ್ನಿಲ್, ಅಮನ್ ಶರಾವತ್, ಸರಬ್ಜಿತ್ ಸಿಂಗ್. ನೀರಜ್ ಚೋಪ್ರಾ ಎರಡರ ಪದಕವನ್ನು ಪಡೆದರೆ ಬೆಳ್ಳಿ ಪದಕ ಜಾವ್ಲಿನ್ ಎಸೆತ. Next Manu Bhaker 10 metre air shooting, Swapnil ಅವನು ಕೂಡ ಶೂಟಿಂಗ್ ಒಳಗನ, ಅಮನ್ ಶರಾವತ್ ಕುಸ್ತಿ. ನೆಕ್ಸ್ಟ್ ಸರಬ್ಜಿತ್ ಸಿಂಗ್ ಮತ್ತು ಮನು ಭಾಕರ್ ಜೋಡಿಯಾಗಿ ಕೂಡ ಏರ್ ರೈಫಲ್ ಒಳಗೆ ಪದಕವನ್ನು ಪಡೆದ್ರು. ಆ ಟೀಮಿನ ಹೆಸರನ್ನಿಟ್ಟೆವು. ಎಲ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟು ಅಭಿನಂದನೆ ಮಾಡ್ತೇವೆ. ಮೊದಲನೇ ಪ್ರಶ್ನೆ ನೀರಜ್ ಚೋಪ್ರಾ ತಂಡಕ್ಕ, ನೀರಜ್ ಚೋಪ್ರಾ ವಿದ್ಯಾರ್ಥಿನಿಗೆ, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು? ಯಾರು ಮೊದಲು ಭಾರತಕ್ಕೆ ಬಂದರು?
ಡಚ್ಚರು.
Sorry, wrong answer.
ಪೋರ್ಚುಗೀಸರು.
Right answer, ಪೋರ್ಚುಗೀಸರು. ಸರಿಯಾದ ಉತ್ತರ. 3 ಅಂಕಗಳು. ಮನು ಭಾಕರ್ ತಂಡಕ್ಕೆ 3. ಮನು ಭಾಕರ್ ತಂಡಕ್ಕೆ ನೇರ ಪ್ರಶ್ನೆ, ವಾಸ್ಕೋಡಿಗಾಮನ ದೇಶ ಯಾವುದು?
Portugal.
Very good, Portugal. 5 ಅಂಕಗಳು. ಸ್ವಪ್ನಿಲ್ ತಂಡಕ್ಕ, ವಾಸ್ಕೋಡಿಗಾಮ ಭಾರತದ ಕೇರಳದ ಯಾವ ನಗರಕ್ಕೆ ಬಂದಿಳಿದ?
Calicut.
Right answer, Calicut. Aman Sehrawat, ಭಾರತದಿಂದ ನಿರ್ಗಮಿಸಿದ ಯುರೋಪಿಯನ್ನರು ಯಾರು? ಕೊನೆಗೆ ಹೋದವರು ಯಾರು ಲಾಸ್ಟ್?
ಪೋರ್ಚುಗೀಸರು.
ರೈಟ್ ಆನ್ಸರ್. ಮೊದಲು ಬಂದವರು ಅವರೇ, ಕೊನೆಗೆ ಹೋದವರು ಅವರೇ. ನೆಕ್ಸ್ಟ್, ಮಾಡು ಇಲ್ಲವೇ ಮಡಿ ಘೋಷಣೆ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು?
Mahatma Gandhiji.
Right answer, Mahatma Gandhiji. Next, ನಿನಗೆ ಪ್ರಶ್ನೆಗ ಸರಬ್ಜಿತ್ ಸಿಂಗ್ ಉಲ್ಟಾ ಬರೋಣ. ವಾಸ್ಕೋಡಿಗಾಮ ಭಾರತಕ್ಕೆ ಬಂದ ವರ್ಷ ಯಾವುದು?
1498.
Right answer, 1498. Aman Sehrawat, ಈ ಕಡೆ ಬನ್ನಿ. ಸ್ವಾತಂತ್ರ್ಯಕ್ಕಾಗಿ ಗಲ್ಲುಗಂಬ ಏರಿದ ಮೊದಲ ಕ್ರಾಂತಿಕಾರಿ ಯಾರು?
Khudiram Bose.
Good answer, Khudiram Bose. Inquilab Zindabad ಇದು ಯಾರ ಘೋಷಣೆ?
Bhagat Singh.
Right answer, Bhagat Singh. Shivapura, ಮಂಡ್ಯದ ಶಿವಪುರದಲ್ಲಿ ನಡೆದ ಸತ್ಯಾಗ್ರಹ ಯಾವುದು? ಇದು ಹೆಸರು ಕೇಳು, ಉಪ್ಪಿನ ಸತ್ಯಾಗ್ರಹ, ದಂಡಿ ಸಿಂಗ್ ಹೆಸರು ಕೇಳು. ಯಾವ ಸತ್ಯಾಗ್ರಹ ನಡೀತು? ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಶಿವಪುರ ಅಂತಕ್ಕಂಥ ಊರೊಳಗೊಂದು ಸತ್ಯಾಗ್ರಹ ನಡೀತು. ಅದು ಯಾವ ಸತ್ಯಾಗ್ರಹ? Next pass, Neeraj Chopra team. Next,
ಚಂಪಾರಣ್ಯ.
ಸಾರಿ, ಚಂಪಾರಣ್ಯ ಬೇರೆ ರಾಜ್ಯದ. ಯಾರು ಹೇಳ್ತೀರಾ? ಧ್ವಜ ಸತ್ಯಾಗ್ರಹ ಯಾವ್ದ್ರಿ?
ಧ್ವಜ ಸತ್ಯಾಗ್ರಹ.
ನೆಕ್ಸ್ಟ್ ನಿಮ್ದೇ ಪ್ರಶ್ನೆ. INA, Subhash Chandra Bose ಅವರು ಕಟ್ಟಿದ ಸೈನ್ಯ, ಅದ್ರ ಲಾಂಗ್ ಫಾರ್ಮ್ ಏನ್ರಿ? INA. ನಿಮ್ ತಮ್ಮ ಕೆಳಗಡೆ ಹೇಳ್ತಾನದನ್ನ. INA, INA. Next ನೀ ಹೇಳು.
Indian National Army.
Right answer, Indian National Army. 3 ಅಂಕಗಳು. ನೆಕ್ಸ್ಟ್ ನಿನಗೆ ಪ್ರಶ್ನೆ ಈಗ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ವರ್ಷ ಯಾವುದು?
1857.
Right answer, 1857. Mahatma Gandhiji ಯಾವ ದೇಶದಲ್ಲಿ ಹೋಗಿ ವರ್ಣಭೇದ ನೀತಿಯ ವಿರುದ್ಧ ಹೋರಾಡಿದರು?
South Africa.
ದಕ್ಷಿಣ ಆಫ್ರಿಕಾ ಅಥವಾ ಸೌತ್ ಆಫ್ರಿಕಾ, ಕರಿಯರು ಮತ್ತು ಬಿಳಿಯರು ಅಂತಕ್ಕಂಥ. ಹೌದಿಲ್ರಿ? ಓಕೆ, ನೆಕ್ಸ್ಟ್, ಗಾಂಧೀಜಿ ವಿದೇಶದಿಂದ ಭಾರತಕ್ಕೆ ಬಂದ ದಿನವನ್ನ ಯಾವ ದಿನ ಆಚರಣೆ ಮಾಡ್ತೇವ್ರಿ ನಾವು? ಯಾವ ದಿನ ಆಚರಣೆ ಮಾಡ್ತೇವೆ ನೀವು ಹೇಳ್ತೀರಿ ಅದನ್ನ ದಿನವನ್ನು? ಅದನ್ನ ಹೇಳಿನಿ ಅವಾಗ ನಾನು. ವಿದೇಶದಿಂದ ಭಾರತಕ್ಕೆ ಬಂದ ದಿನ ಅದು. ಆ ದಿನವನ್ನ ಏನಂತ ಆಚರಣೆ ಮಾಡ್ತಾರೆ ಭಾರತದೊಳಗ? ಹಾ, ಓಕೆ, ನೆಕ್ಸ್ಟ್ ಅಮನ್ ಶರಾವ್, ಸೌರಭಜಿತ್ ಸಿಂಗ್. ಹಾ, ಪ್ರವಾಸಿ ದಿನ, ರಾಷ್ಟ್ರೀಯ ಪ್ರವಾಸಿ ದಿನ, 3 ಅಂಕಗಳು.
ಪ್ರವಾಸಿಗರ ದಿನ.
ನೆಕ್ಸ್ಟ್ ಪ್ರಶ್ನೆ ನಿಂದಲ್ಲ. ಓಕೆ, ಬಂಗಾಳದ ನವಾಬ ಸಿರಾಜುದ್ದೌಲನನ್ನು ಪ್ಲಾಸಿ ಕದನದಲ್ಲಿ ಸೋಲಿಸಿದಾಗ ಇದ್ದ ಬ್ರಿಟಿಷ್ ಗವರ್ನರ್ ಯಾರು?
Robert Clive.
Right answer, Robert Clive. ಮುಂದಿನ ಪ್ರಶ್ನೆ, ಇಸ್ವಿ ಅದಾವ ನೋಡ್ರಿ, ಬರೀ ಬಡ ಬಡ ಹೇಳಿ. ಬಕ್ಸಾರ್ ಕದನ ನಡೆದ ವರ್ಷ?
1764.
Right answer, 1764. Next ಮುಂದೆ ಪ್ರಶ್ನೆ, ಪ್ಲಾಸಿ ಕದನ ನಡೆದ ವರ್ಷ ಯಾವುದು?
1757.
Right answer, 1757. British East India Company ಸ್ಥಾಪನೆ ಯಾವಾಗ?
1600.
Right answer, 1600. Dutch East India Company, ಚಪ್ಪಾಳೆ ಹೊಡಿತು ಬರೀ ಕಡಿಕೆ. Dutch East India Company.
1602.
Right answer. ಗಾಂಧೀಜಿಯವರ ಜನನ?
1869.
Right answer, 1869. ಬ್ರಿಟಿಷರು ಭಾರತದಲ್ಲಿ ಜಾರಿಗೊಳಿಸಿದ ಮೊದಲ ಕಾಯ್ದೆ, ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿಗೆ ತಂದವರು ಯಾರು?
ಜಾರಿಗೆ ತಂದವರು.
ಹಾ, ಜಾರಿಗೆ ತಂದ ವರ್ಷ ಯಾವುದು?
1917.
ತಪ್ಪು.
1773.
Right answer, 1773. ಇದೇ ಪ್ರಶ್ನೆ, ಮುಸ್ಲಿಂ ಲೀಗ್ ಸ್ಥಾಪನೆಯಾದ ವರ್ಷ?
1906.
Right answer, 1906. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ?
1885.
Right answer. Home rule ಚಳವಳಿ ಆರಂಭವಾದ ವರ್ಷ? Home rule.
1942.
ತಪ್ಪು. Home rule. Next.
1916.
Right answer, 1916. ಹಿಂದೆ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿ ನಡೆದ ವರ್ಷ? ಅಥವಾ ಮಾಡು ಇಲ್ಲ ಮಡಿ ಚಳವಳಿ ಅಥವಾ ಚಲೆ ಜಾವ್ ಚಳವಳಿ?
1942.
Right answer, 1942. ದಂಡಿ ಸತ್ಯಾಗ್ರಹ ನಡೆದ ವರ್ಷ? ದಂಡಿ ಸತ್ಯಾಗ್ರಹ.
1929.
ತಪ್ಪು.
1930.
Right answer, 1930. ಹಿಂದೆ ಪ್ರಶ್ನೆ, ಪೂರ್ಣ ಸ್ವರಾಜ್ಯ ಘೋಷಣೆ ಯಾವಾಗ?
1929.
ಹಾ, ಇವರು ಜವಾಹರ್ಲಾಲ್ ನೆಹರು ಅಧ್ಯಕ್ಷತೆ ವಹಿಸಿದ್ರು. ನೆಕ್ಸ್ಟ್, ಇಬ್ಬರು ಮಂದಗಾಮಿಗಳ ಹೆಸರು ಹೇಳಿ. ಉಗ್ರಗಾಮಿಗಳು, ಮಂದಗಾಮಿಗಳು, ಕ್ರಾಂತಿಕಾರಿಗಳು ಅಂತಿದ್ರಲ್ಲಿ.
ಮಂದಗ.
ಹಾ, ನಿಧಾನವಾಗಿ ಅಂದ್ರೆ ಸೌಮ್ಯ ಸ್ವಭಾವದವರು.
ಬಾಲ್ ಗಂಗಾಧರ್ ತಿಲಕ್.
ಹಾ, ಸಾರಿ, ರಾಂಗ್ ಆನ್ಸರ್. ಇಬ್ಬರು ಮಂದಗಾಮಿಗಳ ಹೆಸರು ಇಲ್ಲ, ಸಾರಿ. ನೆಕ್ಸ್ಟ್.
Dadabhai Naoroji.
ಹಾ, ಇನ್ನೊಬ್ಬರ ಹೆಸರು ಹೇಳಿ. ಹಾ, Right answer.
Gokhale.
Gopal Krishna Gokhale, Dadabhai Naoroji, Surendranath Banerjee ಇವರೆಲ್ಲರೂ ಕೂಡ ಮಂದಗಾಮಿಗಳು. ನಿಂದೆ ಪ್ರಶ್ನೆ, 3 ಮಾರ್ಕ್ಸ್ ಹಾಕೋಣ. ಇಬ್ಬರು ಕ್ರಾಂತಿಕಾರಿಗಳ ಹೆಸರು. ನಿಂದನ ಪ್ರಶ್ನೆ, ಇಬ್ಬರು ಕ್ರಾಂತಿಕಾರಿಗಳ ಹೆಸರು.
Lala Lajpat Rai, Bal Gangadhar Tilak.
ಸಾರಿ, ತಪ್ಪು.
ಭಗತ್ ಸಿಂಗ್ ಮತ್ತು ರಾಜ್ಗುರು ಸುಖದೇವ್.
ಸುಖದೇವ್, ಖುದಿರಾಮ್ ಬೋಸ್ ಅಲ್ರು ಅವರು ತೀವ್ರಗಾಮಿಗಳು. ಬಾಲ್ ಗಂಗಾಧರ್ ತಿಲಕ್, ಲಾಲ್ ಬಾಲ್ ಪಾಲ್ ಎಲ್ಲರೂ. ನಿಂದೆ ಪ್ರಶ್ನೆ, ನಿಂದಲೇ. ಭಾರತದಲ್ಲಿ ಪೋರ್ಚುಗೀಸರು ಯಾವುದನ್ನ ರಾಜಧಾನಿಯನ್ನಾಗಿ ಮಾಡಿ ಆಳ್ವಿಕೆಯನ್ನು ಮಾಡಿದರು? ಯಾವ ನಗರ ರಾಜಧಾನಿಯಾಗಿತ್ತು ಭಾರತದಲ್ಲಿ?
ಕೋಲ್ಕತ್ತಾ.
ಸಾರಿ, ತಪ್ಪು.
ಪಶ್ಚಿಮ ಗೋವಾ.
ತಪ್ಪು. Right answer Goa. 3 ಅಂಕಗಳು. ನೆಕ್ಸ್ಟ್ ಪ್ರಶ್ನೆ ಅದೀಗ ನಿಂದು. ಕೇಸರಿ ಮತ್ತು ಮರಾಠಿ ಪತ್ರಿಕೆಗಳ ಮೂಲಕ ಜನರಲ್ಲಿ ಸ್ವಾತಂತ್ರ್ಯ ಹೋರಾಟದ ಜಾಗೃತಿಯನ್ನು ಮೂಡಿಸಿದ ಸ್ವಾತಂತ್ರ್ಯ ಹೋರಾಟಗಾರ ಯಾರು?
Bal Gangadhar Tilak.
Right answer Bal Gangadhar Tilak. ಇದೇ ಪ್ರಶ್ನೆ ಈ ಕಡೆ. ಪಂಜಾಬಿನ ಸಿಂಹ ಅಂತ ಯಾರಿಗೆ ಕರೆದ್ರು?
Lala Lajpat Rai.
Right answer Lala Lajpat Rai. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಇದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಹೇಳಿದ ಸ್ವಾತಂತ್ರ್ಯ.
Bal Gangadhar Tilak.
Right answer. Abhinava Bharat Sangha ಸ್ಥಾಪಿಸಿದ ಕ್ರಾಂತಿಕಾರಿ ಹೋರಾಟಗಾರ ಯಾರು? ಅಭಿನವ ಭಾರತ 7ನೇ ತರಗತಿಯಲ್ಲೇ ಇದಾವೆ. Okay, Abhinava Bharat. Next.
Vinayak Damodar Savarkar.
Very good, V D Savarkar ಅಥವಾ ವಿನಾಯಕ್ ದಾಮೋದರ್ ಸಾವರ್ಕರ್. ನಿಂದೆ ಪ್ರಶ್ನೆ, ಎರಡೇ ಪ್ರಶ್ನೆ. ಕಾಕೋರಿ ರೈಲು ದುರಂತದ ಆಪಾದನೆ ಹೊತ್ತವ್ರು ಯಾರು? ಒಬ್ಬ ಸ್ವಾತಂತ್ರ್ಯ ಹೋರಾಟ.
ಭಗತ್ ಸಿಂಗ್.
ಸಾರಿ, ತಪ್ಪು.
Chandrashekhar Azad.
Right answer Chandrashekhar Azad. Last ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಲು ಕಾರಣಕರ್ತರಾಗಿರ್ತಕ್ಕಂಥ ಬ್ರಿಟಿಷ್ ಅಧಿಕಾರಿ ಯಾರು?
General Dyer.
Good answer General Dyer. Very good. ಬಹಳ ಒಳ್ಳೆಯ ಪ್ರಶ್ನೆಗಳನ್ನ ಬಹಳ ಅತಿ ಉತ್ತಮ ರೀತಿಯಿಂದ ಉತ್ತರವನ್ನ ಕೊಟ್ಟರು. ಆ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಅಂದ್ರೆ ನಾವು ರಿಯಲ್ ಆಗಿ ಸುಮ್ಮನೆ ಸ್ವಾತಂತ್ರ್ಯ ಹೋರಾಟದ ಧ್ವಜ ಹಾರಿಸೋದು, ಕಪಾಳ ಮೇಲೆ ಹಾಕೊಳ್ಳೋದು, ಇಲ್ಲಿ ಕಟ್ಕೊಳ್ಳೋದು ಮಾಡೋದ್ರಿಂದ ಸ್ವಾತಂತ್ರ್ಯ ಹೋರಾಟ, ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿಸೋದು ಸರಿಯಲ್ಲ. ನಮ್ಮ ಸ್ವಾತಂತ್ರ್ಯ ಹೋರಾಟದ ಒಂದಿಷ್ಟು ಇತಿಹಾಸ ನಮ್ಗೆ ಗೊತ್ತಿರ್ಬೇಕು ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಹೆಸರು ಕೂಡ ನಮ್ಗೊಂದು ಸ್ವಲ್ಪ ಗೊತ್ತಿರ್ಬೇಕಾಗತ್ತ. ಹಂಗಾಗಿ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದೆವು. ಬಹಳ ಮುದ್ದು ವಿದ್ಯಾರ್ಥಿಗಳು ತುಂಬಾ ಬಹಳ ಓದ್ಕೊಂಡ ಸರಿಯಾಗಿ ಉತ್ತರವನ್ನು ನೀಡಿದಾರೆ. ಮುದ್ದು ಮಕ್ಕಳಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಅಭಿನಂದನೆ. ರಿಸಲ್ಟ್ ಅನ್ನು ನೋಡೋಣ, ಕಟ್ ಮಾಡಿ. ಓಕೆ, ನೀರಜ್ ಚೋಪ್ರಾ ತಂಡ 23 ಅಂಕಗಳನ್ನು ಪಡೆದಿದ್ದಾರೆ. ಜೋರಾಗಿ ಚಪ್ಪಾಳೆ ಅಭಿನಂದನೆಯನ್ನು ಸಲ್ಲಿಸೋಣ. ಓಕೆ, ಮನು ಭಾಕರ್ ತಂಡ ವಿದ್ಯಾರ್ಥಿ 37 ಅಂಕಗಳು, ದ್ವಿತೀಯ ಸ್ಥಾನ ಈ ಸ್ಪರ್ಧೆಯಲ್ಲಿ. ಸ್ವಪ್ನಿಲ್ 15 ಅಂಕಗಳು, ಅಮನ್ ಶರಾವತ್ 28 ಅಂಕಗಳು, ಸೌರಭ್ಜಿತ್ ಸಿಂಗ್ 45. ಟೀಮ್ನಲ್ಲಿ ಕೊನೆ ಇದ್ರೂ ಕೂಡ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ. ಶುಭ. ಒಂದೊಂದು ಫೋಟೋ ಹೊಡೆದು ಬಿಡ್ತು.